ಇದು ಗುಜರಾತ್ ತಳಿ ನೋಡ್ರಿ, ಅದು CON 13073 ನೋಡ್ರಿ. ಈಗ 9 ತಿಂಗಳಂತೂ ಕಂಪ್ಲೀಟ್ ಆಗ್ಯಾವು. ಇದ್ರ ಹೈಟ್ ಏನು ನೋಡ್ರಿ ಅಂದ್ರೆ ತೋರಿಸ್ತೀನಿ ನಿಮಗೆ. ಇದ್ದದ ನೋಡಿ, ಯಾನ 10-15 ಫೂಟ್ ಅಂದ್ರೆ ಮ್ಯಾಲ ಹೋಗೈತೆ ಅನ್ಸತ್ತೆ ನಿಮ್ಗೆ. ಇದು ನೋಡಿ, ಗಣಿಕೆನೂ ಎನಿಸಿ ತೋರಿಸ್ತೀನಿ ಈಗ. ಒಟ್ಟ ಕಬ್ಬು ಬೀಳಂಗಿಲ್ಲ ನೋಡ್ರಿ. ಇಲ್ಲಿ ಮಟ ಇದು ನೋಡ್ರಿ, ವಾಡಿ ತುದಿ ನೋಡ್ರಿ ಅದು. ಗಣಿಕೆನೂ ಎಣಸು ನೋಡ್ರಿ. ಗಣಿಕೆ 1, 2, 3, 4, 5, 6, 7, 8, 9, 9, 9, 9, 10, 11, 12, 13, 14, 15, 16, 17, 18, 18, 19, 20, 20, 21, 22, 22, ಒಂದು 25ರಿಂದ 27ರ ತನಕ ಆಗೈತೆ ನೋಡ್ರಿ ಈಗ. ಹೈಟ್ ಭಾಳ ಐತ್ರಿ ಅದು. ನಾನು ಈಗ ನೋಡ್ರಿ ಈಗ 6 ಫೂಟ್ ಹೈಟ್ ಎತ್ತರದನು ಕೈಗೆ ಮತ್ತೆ ಇಲ್ಲಿ ಎಷ್ಟು ರೀ, ಅಲ್ಲಿಂದ ಮತ್ತೆ ಹೆಚ್ಚು ಕಡಿಮೆ ಒಂದು 5-6 ಫೂಟ್ ತನಕ ಈ ಕಡೆ ಐತಿ ನೋಡ್ರಿ. ಹೆಚ್ಚು ಕಡಿಮೆ 15 ಫೂಟ್ ಅಂತ ಮ್ಯಾಲ ದಾಟೈತ್ರಿ ಅದು. ಗಣಿಕನು ಬೀಸ್ ಐತ್ರಿ ಅದು. ನೋಡಿ ಗಣಿಕೆ ನೋಡಿ, ಈ ಕ್ಲಿಯರ್ ತೋರಿಸ್ತೀನಿ ನೋಡಿ. ಈ ಟೈಪ್ ಐತಿ ನೋಡ್ರಿ ಗಣಿಕೆ. ಒಟ್ಟೆ ಕಬ್ಬು ಬೀಳಂಗಿಲ್ಲ, ಅಷ್ಟು ಹೈಟ್ ಐತಿ.